ನಮ್ಮ ನಾಡಿನ ಹೆಮ್ಮೆಯ ಹಬ್ಬ ದಸರಾ ಮತ್ತು ದೀಪಾವಳಿ ಹಬ್ಬಗಳು ಸಡಗರ ಸಂಭ್ರಮದಿಂದ ಎಲ್ಲರೂ ಆಚರಿಸುವ, ಸಂತೋಷದಿಂದ ಸಂಭ್ರಮಿಸುವ ಹಬ್ಬವಾಗಿವೆ ಎಂದು ವಿಧಾನ ಪರಿಷತ್ತಿನ ನೂತನ ಸದಸ್ಯರಾದ ಎಫ್ಎಸ್ ಜಕ್ಕಪ್ಪನವರ್ ಕರೆ ನೀಡಿದರು. ಅವರು ಧಾರವಾಡ ನಗರದ ಕಲಾಭವನದ ಆವರಣದಲ್ಲಿ ದಸರಾ ಜಂಬೂ ಸವಾರಿ ಸಮಿತಿ ಮತ್ತು ಜಿಲ್ಲಾ ಕೈಗಾರಿಕಾ ಕೇಂದ್ರ ಆಯೋಜಿಸಿದ್ದ ವಸ್ತು ಪ್ರದರ್ಶನ ಉದ್ಘಾಟಿಸಿ ಮಾತನಾಡಿದರು. ಮಾಜಿ ಮೇಯರ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ದೀಪಕ್ ಚಿಂಚೋರಿರವರು ಮಾತನಾಡಿ, 20 ವರ್ಷಗಳಿಂದ ದಸರಾ ಜಂಬೂ ಸವಾರಿ ಸಮಿತಿ ಹಬ್ಬ ಆಚರಣೆ ಮಾಡುತ್ತಾ ಬಂದಿದೆ. ಮಾಜಿ ದಾನಪ್ಪ ಕಬ್ಬೇರವರು ಮಾತನಾಡಿ, ನಮ್ಮ ದೇಶದಲ್ಲಿ ಎಲ್ಲಾ ಹಬ್ಬಗಳನ್ನು ವಿಜೃಂಭಣೆಯಿಂದ ನಡೆಸಲಾಗುತ್ತಿದೆ ಎಂದು ಹೇಳಿದರು. ದಸರಾ ಜಂಬೂ ಸವಾರಿ ಸಮಿತಿ ಅಧ್ಯಕ್ಷ ಗುರುರಾಜ್ ಹುಣಸಿಮರದ್ ಮಾತನಾಡಿ, ಎಲ್ಲರೂ ಪಕ್ಷಭೇದ ಮರೆತು ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಉಪ್ಪಿನಬೆಟಗೇರಿ ಕುಮಾರ್ ವಿರೂಪಾಕ್ಷ ಮಹಾಸ್ವಾಮಿಗಳು ವಹಿಸಿದ್ದರು. ಈ ಸಂದರ್ಭದಲ್ಲಿ ನಾಗರಾಜ್ ಗುರಿಕಾರ್, ಯಾಸಿನ್ ಹಾವೇರ್ಪೇಟ್, ತುಳಜಪ್ಪ ಪೂಜಾರ್, ಮಹಬೂಬ್ ಖಾನ್ ಪಠಾಣ್ ಹಾಗೂ ದಸರಾ ಜಂಬೂ ಸವಾರಿ ಸಮಿತಿ ಪದಾಧಿಕಾರಿಗಳು ಅನೇಕರು ಉಪಸ್ಥಿತರಿದ್ದರು.
ಜಗದಂಬಾ ಭವಾನಿ ಜಗದಂಬಾ ತುಳಸಾಂಬ ಜಗದಂಬಾ ತುಳಸಾಂಬ ಅಂಬಾ ಭವಾನಿ ಅಂಬಾ ಭವಾನಿ ಜಗದಂಬಾ ಭವಾನಿ ಅಂಬಾ ಭವಾನಿ ಜಗದಂಬಾ ಭವಾನಿ. ಕಂಚಿ ಕಾಮಾಕ್ಷಿ ಮಧುರ ಮೀನಾಕ್ಷಿ ಗತ್ತರಿಗೆಯ ಭಾಗಮ್ಮ ಭಾಗಮ್ಮ. ಕಂಚಿ ಕಾಮಾಕ್ಷಿ ಮಧುರ ಮೀನಾಕ್ಷಿ ಗತ್ತರಿಗೆಯ ಭಾಗಮ್ಮ ಭಾಗಮ್ಮ. ಗ್ರಾಮ ದೇವತೆ ದುರ್ಗ ದೇವತೆ ಗ್ರಾಮ ದೇವತೆ ದುರ್ಗ ದೇವತೆ ನಾಡ ದೇವತೆ ಸಿರಿಯಂಬೆ ಅಂಬಾ ಭವಾನಿ ಜಗದಂಬಾ ಭವಾನಿ.
ಫಸ್ಟ್ ಕೆಲಸ ನನಗೆ ಗುರುರಾಜಣ್ಣ ಏನು ಕೆಲಸ ಹಚ್ಚಿದ್ರು ಅಂದ್ರೆ, ದಸರಾ ಜಂಬೂ ಸವಾರಿದು ವಸ್ತು ಪ್ರದರ್ಶನ ನೀನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿದರು. ನಾನು ಅದನ್ನು ಭಾಳ ಸಂತೋಷದಿಂದ ಉದ್ಘಾಟನೆ ಮಾಡಿ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ನಾವು ಹುಬ್ಬಳ್ಳಿ ಧಾರವಾಡದಲ್ಲಿ ಬೆಳೆದವರು. ಬಹುಶಃ ಗವರ್ನರ್ ರಾಜ್ಯಪಾಲರಿಂದ ನಾಮಕರಣಗೊಂಡ ವಿಧಾನ ಪರಿಷತ್ ಸದಸ್ಯನಂತೇಳಿ ನಾವೇನು ಇವತ್ತು ಹೇಳ್ತಿದ್ದೇವೆ, ಅದು ಕಿತ್ತೂರು ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಸಿಕ್ಕಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ ನಿಮ್ಮೆಲ್ಲರ ಆಶೀರ್ವಾದದಿಂದ ಆ ವಿಧಾನ ಪರಿಷತ್ತು ಸ್ಥಾನ ಸಿಕ್ಕಿದೆ, ನಂದಿಂದನೇ ಏನಲ್ಲ. ಅದರಲ್ಲಿ ನಮ್ಮ ದೀಪಕ್ ಚಿಂಚೋರಿಯವ್ರದ್ದು ಒಂದು ಸ್ವಲ್ಪ ಕೈವಾಡ ಇರ್ತೈತೆ, ಯಾಕಂದ್ರೆ ಎಲ್ಲರ ಕೈವಾಡ ಇಲ್ಲಾಂದ್ರೆ ಆಗಲ್ಲ. ಒಂದು ಇವತ್ತು ನಾವು ಹುಬ್ಬಳ್ಳಿ ಧಾರವಾಡದಲ್ಲಿ ಇಂಥ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಾಳ ಚೆನ್ನಾಗಿ ನಡಿಬೇಕು. ನಾನು ನೋಡಿದೆ, ಖುಷಿಯಾಯ್ತು ನನಗೆ. ನಮ್ಮ ದೀಪಕ್ ಚಿಂಚೋಳಿ ಹೇಳ್ತಾ ಇದ್ರು, ಇವತ್ತು 20 ವರ್ಷದಿಂದ ಗುರುರಾಜ್ ಹುಣಸಿಮರ ಸಾಹೇಬರು ಏನು ಆ ಸಹೋದರಿ ಹೇಳಿದ್ರು, ಮೈಸೂರು ದಸರಾ ಎಷ್ಟು ಸುಂದರ ಅಂತೇಳಿ. ಅದ್ರ ಬಿಟ್ಟು ಧಾರವಾಡ ದಸರಾ ಎಷ್ಟು ಸುಂದರ ಮಾಡಿದಂಥವ್ರು ಗುರುರಾಜ್ ಹುಣಸಿಮರದರು ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ. ದಸರಾ ಪ್ರಾರಂಭ ಆಗಿದ್ದೆ ಇವತ್ತು ನೀವು ಹಂಪಿಗೆ ಹೋದರೆ ವಿಜಯನಗರ ದಿಬ್ಬ ಅಂತ ಇದೆ ಒಂದು, ಮಹಾನವಮಿ ದಿಬ್ಬ ಅಂತ ಒಂದಿದೆ. ಅಲ್ಲಿ ಮೊದಲು ವಿಜಯನಗರ ಅರಸರು ಪ್ರಾರಂಭ ಮಾಡಿದಂಥ ದಸರಾ ಅವರ ಮಾಲೀಕರಾದಂಥ ಮೈಸೂರು ಮಹಾರಾಜರು ನಂತರ ಪ್ರಾರಂಭ ಮಾಡಿದಂಥದ್ದು. ಒಡೆಯರ ಕುಟುಂಬ ಅಥವಾ ಟಿಪ್ಪು ಸುಲ್ತಾನ್ ಕಾಲದಲ್ಲಿ, ಹೈದರಾಲಿ ಕಾಲದಲ್ಲಿನೂ ಆದಂಥ ಈ ಮೈಸೂರು ದಸರಾ ಇವತ್ತು ಜಗದ್ವಿಖ್ಯಾತ ಆದಂಥ ಮೈಸೂರು ದಸರಾ. ಅದನ್ನು ಈ ನಾಡ ಹಬ್ಬವಾಗಿ ನಾವು ಮಾಡುವಂಥ ಸಂದರ್ಭದಲ್ಲಿ ಧಾರವಾಡದವ್ರು ನಾವೇನು ಕಡಿಮೆ ಇಲ್ಲ ಅಂತ ಹೇಳಿ ಗುರುರಾಜ್ ಹುಣಸಿಮರವರು ಧಾರವಾಡದ ಅಸ್ಮಿತೆಯನ್ನು ಎತ್ತಿ ಹಿಡಿದಿದ್ದಾರಲ್ಲ, ಅವರಿಗೆ, ಅವರ ಸಂಬಂಧಿಗಳಿಗೆ, ಅವರಿಗೆ ಸಮಿತಿಯವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತೆ ಇವತ್ತು ನಾವು ನೋಡ್ತಾ ಇದ್ದೇವೆ, ವಸ್ತು ಪ್ರದರ್ಶನ ಸಾಕಷ್ಟು ಮಹಾಜನತೆ ಬಂದು ಕುಟುಂಬ ಸಮೇತರಾಗಿ ಬಂದು ವಸ್ತು ಪ್ರದರ್ಶನದಲ್ಲಿ ನಮ್ಮ ಜಿಲ್ಲಾ ಕೇಂದ್ರ ಉದ್ಯೋಗ ಕೇಂದ್ರದ ಸಹಕಾರದಿಂದ ಎಷ್ಟೊಂದು ಉದ್ಯಮದಾರರು ಬಂದು ತಮ್ಮ ಉತ್ಪಾದನೆಗಳನ್ನು ಪ್ರದರ್ಶನ ಮಾಡಿ ಜನಗಳನ್ನು ಅಥವಾ ಕಸ್ಟಮರ್ಸನ್ನು ಆಕರ್ಷಣೆ ಮಾಡುತ್ತಾ ಇದ್ದಾರೆ. ಅದು ಬಹಳ ದೊಡ್ಡ ಕೆಲಸ ಅಂತ ನಾನು ಮಾತಾಡ್ತಿದ್ದೇನೆ. ನಾವು ಸಣ್ಣರಿದ್ದಾಗ ಹೇಳ್ತಾ ಇದ್ವಿ ಏನಂದ್ರೆ, ಹುಬ್ಬಳ್ಳಿ ಛೋಟಾ ಮುಂಬೈ, ಛೋಟಾ ಬಾಂಬೆ ಅಂತೇಳಿ. ಇದನ್ನ ಬ್ರಿಟಿಷರು ಇದನ್ನ ಕೇಂದ್ರ ಸ್ಥಾನ ಮಾಡಿಕೊಟ್ರು, ಹುಬ್ಬಳ್ಳಿ ಛೋಟಾ ಬಾಂಬೆ ಮಾಡಿಕೊಟ್ರು. ಆದ್ರೆ ನಾವು ಎಲ್ಲ ಸರ್ಕಾರಗಳು ಕೊಡ್ಕೊಂಡು ಈಗ ಅದು ಛೋಟಾ ಬಾಂಬೆನೂ ಅಲ್ಲ, ಛೋಟಾ ಬೆಂಗಳೂರಿನೂ ಆಗಿಲ್ಲ ಅಂತ ಮತ್ತಿಗೆ ನಾವು ತಂದಿಟ್ಟಿದ್ದೇವೆ. ನಂದೊಂದು ಕನಸಿದೆ, ಏನಂತಂದ್ರೆ ನಾವು ಬೆಂಗಳೂರು ಮಟ್ಟಕ್ಕೆ ಹುಬ್ಬಳ್ಳಿ ಧಾರವಾಡ ಬೆಳಿಬೇಕು ಅನ್ನುವಂಥದ್ದು ನಮ್ಮ ಆಸೆ ಇದೆ.
ಈ ದಸರಾ ಹಬ್ಬ ಜಕ್ಕಪ್ಪನವರ ಧಾರವಾಡಕ್ಕೆ ಇವತ್ತು ಬಂದಾಗೂ ಕಾಲ ಬಂದಿತ್ತು ಇಲ್ಲಿ ಮಾಡೋದು. ಇವತ್ತು ಜನರ ಹೋರಾಟ ಮುಂದೆ ಯಾವ ಸರ್ಕಾರ ನಡೆಯೋಲ್ಲ, ಯಾವ MLA ನಡೆಯೋಲ್ಲ, ಯಾರು ನಡೆಯೋಲ್ಲ ಅಂತ ಹೇಳಿ ಈ ಸಂದರ್ಭದಾಗ ಹೇಳ್ತೀನಿ. ಅಹಂಕಾರದ ದುಹಂಕಾರದಲ್ಲಿ ಇದ್ದಂಥ ವ್ಯಕ್ತಿಗಳಿಗೆ ದಹನ ಮಾಡಿ ಇವತ್ತು 20 ವರ್ಷಗಳಿಂದ ಈ ಕಾರ್ಯಕ್ರಮ ಮಾಡ್ತಾ ಇರೋ ಜಂಬೂ ಸವಾರಿ ನಮ್ಮ ಧಾರವಾಡದ ಒಡೆಯರಂತೆ ಅವರಿಗೆ, ಯಾರಿಗೆ ನಮ್ಮ ಹುಣಸಿ ಮರದಲ್ಲವ, ಧಾರವಾಡದ ಒಡೆಯರ್ ರಾಜ ಇದ್ದಂಗ. ಅಷ್ಟ ರಾಜ ಅವಂಗ ಕೋಟಿಗಟ್ಲೆ ಆಸ್ತಿ ಐತಿ, ಇವ್ರಿಗೆ ಲಕ್ಷಗಟ್ಲೆ ಜನ ಇದಾರೆ ಹಿಂದ. ಓಟ್ ಹಾಕಕ್ಕಿಲ್ಲ, ಆದ್ರೆ ಇಂಥ ಭಾವನೆ ಮಾಡಾಕ ಲಕ್ಷಗಟ್ಲೆ ಜನ ಇದಾರೆ. ಯಾಕೆ ಹೇಳ್ತೀನಿ ಈ ಸಂದರ್ಭದಾಗ ಅಂದ್ರ, ಹೋರಾಟ ಮಾಡೋರ್ಗೆ ಗುರುತಿಸ್ಬೇಕು ನೀವು. ಇವತ್ತು ಇಲ್ಲಿ ಇತಿಹಾಸ ಹೇಳ್ಬೇಕಂದ್ರೆ ಜಕಪ್ನವ್ರ ಈ ಮಳಿಗೆ 15 ದಿವ್ಸಕ್ಕೆ 10 ಲಕ್ಷ ರೂಪಾಯಿ ತುಂಬ್ತೇವ್ ನಾವು. ಮುಂಚೆ ನಾನು ದಾನಪ್ಪ ಇದ್ದಾಗ ಬರೇ 3,000 ರೂಪಾಯಿ ಇತ್ತ 15 ದಿವ್ಸಕ್ಕೆ. ಈಗ 10 ಲಕ್ಷ ತುಂಬ್ತೇವೆ. ಅದು 10 ಲಕ್ಷ ತುಂಬಿ ಟಾಟಾ ಅಂಬಾನಿ ಅಡಾನಿ ಕಡೆ ತಗೊಂಡಂಗಾಗೈತಿ ಜಾಗ ಇದು. ಅಡಾನಿ ಅಂಬಾನಿ ಧಾರವಾಡದಾಗ ಒಬ್ಬ ಗೌತಮ್ ಅಡಾನಿ ಹುಟ್ಟ್ಯಾನ. ಆ ಬಿರಾದರ್ ನೀ ತಿಳ್ಕೊಬೇಕಾಗೈತದ, ನಾವೆಲ್ಲ ತಿಳ್ಕೊಂಡೇವಿ. ಅಡಾನಿ ಹುಟ್ಟ್ಯಾನ, ಆ ಅಡಾನಿನ ಕೈಯಾಗಿನ್ ತಗೋಬೇಕಾದ್ರ ನಮ್ಮ ಸರ್ಕಾರ ಇದ್ದ ನಾವು ಬೀದಿಗೆ ನಿಂತು ತಗೊಂಡ್ವಿ. ಇವತ್ತು ನಮ್ಮ ಸರ್ಕಾರ ಇದ್ದಿದ್ದಿಲ್ಲ ಅಂದ್ರೆ ನಿಮ್ಮ ಸರ್ಕಾರ ಇದ್ರೆ ನಿಂಗೆ ಸಿಗ್ತಿದ್ದಿಲ್ಲ. ಇವತ್ತ ಯಾವತ್ತು ನೀವು ನಮ್ಮ ಸರ್ಕಾರ ಇವತ್ತ ಮುಕ್ತಿ ಮಾಡಿ ಕೊಡ್ತದ. ಇವತ್ತು ಅದಕ್ಕೆ ನಾ ಈ ಸಂದರ್ಭದಾಗ ಹೇಳ್ತೀನಿ, ಒಂದ ಮಾತು ಜಕಪ್ನವ್ರ, ಹೋರಾಟ ಮಾಡಿದ್ರೆ ತ್ರಾಸ ಆಗ್ತೈತಿ, ಆದ್ರೆ ಜಯ ಖಚಿತ ಸಿಗ್ತೈತಿ ಅನ್ನಕ್ ಎರಡು ಉದಾಹರಣೆ ದಸರಾಕ. ಒಂದು ಜಕಪ್ನವ್ರು, ಎರಡನೇದ್ದು ಧಾರವಾಡದ ಜನತೆ ಒಡೆಯರ. ಧಾರವಾಡದ ಜನತೆ ಅಂದ್ರೆ ಒಡೆಯರ. ಇವರು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೋರಾಟ ಮಾಡಕ್ ಒಂದ್ ಸ್ವಲ್ಪ ತ್ರಾಸ ಆಗ್ಬೋದು. ಇಚ್ಛಾಶಕ್ತಿ ತುಳಜಪ್ಪಣ ಪ್ರಬಲ ಇದ್ರ ಯಾರಿಗೂ ಏನ್ ಮಾಡಕ್ ಆಗುಲ್ಲ. ನೀವೆಲ್ಲ ನಿಂತ್ರಿ, ಕಾರ್ಪೊರೇಟರ್ಸ್ ನಿಂತ್ರಿ, ಎಲ್ಲಾರು ನಿಂತ್ರಿ. ಬೀದಿಗೆ ಕಮಿಷನರ್ ಬಂದ ನಮ್ಮ ಮನವಿ ತಗೊಂಡ ತುಳ ಒಳಗ್ ಬಾಳ ಕೆಲ್ಸ ಆಗೈತ್ರಿ ವರ್ಕಿಂಗ್ ಅಂತ ಹೇಳಿದ್ರೆ ಒಂದು ಇಲ್ಲ. ತುಳ ಬೋಗಸ್ ಬಿಲ್ ಖರ್ಚಾಕಿ ರೊಕ್ಕ ತಕೊಂಡ್ರ 30 ಲಕ್ಷ ಜಕಪ್ಪ ಅವ್ರ 30 ಲಕ್ಷ ಏನ ರಿಪೇರಿ ಮಾಡ್ಯಾರಂತಿಲ್ಲ. ಕಲಾಭವನ್ ಇನ್ನೂ 2008ರಿಂದ ಆಗಿಲ್ಲ ಇನ್ನು ಪೂರ್ತಿ. ಅದು ಬೇಡ, ದಸರಾ ಹಬ್ಬ ಮಾಡೋನು. ದಸರಾ ಹಬ್ಬ ಆದ್ಮೇಲೆ ಹಿಂಗ್ಯಾಂಗ್ ಬಂದಿರಲ್ಲ ಅಕ್ಕೊಂತ ಹಂಗ ಕಡಪ ಮೈದಾನ ಮುಕ್ತ ಮಾಡೋ ಸಂಬಂಧ ನೀವೆಲ್ಲಾರು ನಾವೆಲ್ಲಾರು ಕೂಡಿ ಹೋರಾಟ ಮಾಡಿ ಕಡಪ ಮೈದಾನ ಮುಕ್ತ. ಇನ್ನೊಮ್ಮೆ ನಿಮ್ ಚಳವಳಿ ಮಾಡೋ ಅವಶ್ಯಕತೆ ಇಲ್ಲ. ಹಂಗ ಕಡಪ ಮೈದಾನ ಮುಕ್ತ ಮಾಡೋದು. ಯಾಕಂತಂದ್ರೆ ಇವತ್ತು ನಾವು ಯಾವ್ದೇ ಕಾರ್ಯಕ್ರಮ ಮಾಡಕ ಧಾರವಾಡದಾಗ ಇದೊಂದು ಭಾಗ ಬಿಟ್ರೆ ಎಲ್ಲೂ ಏನೂ ಇಲ್ಲ. ಮತ್ ಇದು ಕಸ್ಕೊಂಡ್ರಂದ್ರ ಇವರು ಧಾರವಾಡದ ಅಡಾನಿ, ಗೌತಮ್ ಅಡಾನಿ ಇದು ತಗೋಬೇಕಂತ ಮಾಡ್ಯಾರ ಇದು ಕಡಪ ಮೈದಾನ. ಅದಕ್ಕ ಆ ಮುಕ್ತಿ ಮಾಡೋದು. ಅದಕ್ಕೆ ನಿಮ್ಮೆಲ್ಲಾರ್ದು ಸಹಕಾರ ಇರ್ಲಿ. ವೇದಿಕೆ ಮೇಲೆ ಎಲ್ಲಾರ್ದು ಹೆಸರು ತಗೊಳಕ್ ಆಗೋದಿಲ್ಲ. ಬಿರಾದರ್ದು ಒಂದು ತಗೊಂಡೇನಿ, ನಮ್ಮ ದಾನಪ್ಪ ಕಬ್ಬೇರು.
ಬನ್ನಿರಿ ಮಿತ್ರರೇ, ನಾಡಿನ ಪುತ್ರರೇ, ಬನ್ನಿರಿ ಮಿತ್ರರೇ, ನಾಡಿನ ಪುತ್ರರೇ, ಕನ್ನಡ ನಾಡಿನೋಳು, ಕನ್ನಡ ನಾಡಿನೋಳು ದುಡೆಯೋಣ ಬನ್ನಿರಿ, ದುಡೆಯೋಣ ಬನ್ನಿರಿ. ಒಮ್ಮತದಿಂದ ನಮ್ಮ ಕಾರ್ಯಗೈಯುತ, ಒಮ್ಮತದಿಂದ ನಮ್ಮ ಕಾರ್ಯಗೈಯುತ, ನಮ್ಮಯ ಗುರಿಯನ, ನಮ್ಮಯ ಗುರಿಯನ ಮುಟ್ಟೋಣ ಬನ್ನಿರಿ, ಮುಟ್ಟೋಣ ಬನ್ನಿರಿ. ಸತ್ಯದ ಪಥದೋಳು ನಿತ್ಯ ದುಡಿಯುತ, ಸತ್ಯದ ಪಥದೋಳು ನಿತ್ಯ ದುಡಿಯುತ, ಉತ್ತಮರಾಗಿಲ್ಲೇ, ಉತ್ತಮರಾಗಿಲ್ಲೇ ಬಾಳೋಣ ಬನ್ನಿರಿ, ಬಾಳೋಣ ಬನ್ನಿರಿ. ಧರ್ಮವು ಜಾತಿ ಕಲಹವ ಮರೆತು, ಧರ್ಮವು ಜಾತಿ ಕಲಹವ ಮರೆತು, ನಿರ್ಮಲ ಹೃದಯಲಿ, ನಿರ್ಮಲ ಹೃದಯಲಿ ಕೂಡೋಣ ಬನ್ನಿರಿ, ಕೂಡೋಣ ಬನ್ನಿರಿ. ದೊಡ್ಡದು ಸಣ್ಣದು ಭೇದವನ್ನೆಸೆಯದೆ, ದೊಡ್ಡದು ಸಣ್ಣದು ಭೇದವನ್ನೆಸೆಯದೆ, ಎಲ್ಲವ ಕಾರ್ಯವ, ಎಲ್ಲವ ಕಾರ್ಯವ ಮಾಡೋಣ ಬನ್ನಿರಿ, ಮಾಡೋಣ ಬನ್ನಿರಿ. ಹೇಳ್ಕೊಂತವಾದರಿದು ಬೆಳತನ ಮುಗುವುದಿಲ್ಲ, ಹೇಳ್ಕೊಂತವಾದರಿದು ಬೆಳತನ ಮುಗುವುದಿಲ್ಲ. ಮುಂದಿನ ಕಾರ್ಯಕ್ರಮ, ಮುಂದಿನ ಕಾರ್ಯಕ್ರಮ ಚಲವ ಮಾಡೋಣರಿ, ಚಲವ ಮಾಡೋಣರಿ. ಧನ್ಯವಾದಗಳು.
MLC ಸ್ಥಾನ ವಹಿಸಿಕೊಂಡು ಪ್ರಥಮ ಧಾರವಾಡದಲ್ಲಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದಾರ. ನಮಗೆ ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ. ಮತ್ತ ಈ ಒಂದು ಕಾರ್ಯಕ್ರಮವನ್ನ ಗುರುರಾಜ್ ಹುಣಸಿಮರವರು ಕಳೆದ 20 ವರ್ಷಗಳಿಂದ ಬಹಳ ಅಚ್ಚು ಕಟ್ಟಾಗಿ ತಪ್ಪದೆ ಬಹಳಷ್ಟು ವಿಜೃಂಭಣೆಯಿಂದ ಈ ದಸರಾ ಉತ್ಸವನ ಆಚರಣೆ ಮಾಡ್ತಾರ, ಜಂಬೂ ಸವಾರಿಯನ್ನು ಮಾಡ್ತಾರ, ಜೊತೆಗೆ ಈ ವಸ್ತು ಪ್ರದರ್ಶನವನ್ನು ಕೂಡ ಮಾಡ್ತಾರ. ಆದ್ರೆ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೇನೆ ಇಲ್ಲಿಯ ಸ್ಥಳೀಯರು ವಿರೋಧ ಇದ್ರು. ಆದ್ರೆ ಇವತ್ತೆಲ್ಲ ನಮ್ಮ ದೀಪಕ್ ಅವರು, ನಾವು ಎಲ್ಲ ಮಿತ್ರರು ಸೇರ್ಕೊಂಡು ಇದು ಕಳೆದ 20 ವರ್ಷಗಳಿಂದ ಈ ವಸ್ತು ಪ್ರದರ್ಶನವನ್ನ ಮಾಡ್ಕೊಂಡು ಬಂದಿದ್ದಾರೆ. ನೀವು ಕೊಡ್ಲೇಬೇಕಂತ ನಾವೆಲ್ಲ ಹಠ ಹಿಡಿದಾಗ ಅವರು ಅನಿವಾರ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಜಾಗವನ್ನು ಕೊಟ್ಟಿದ್ದಾರೆ. ಆದ್ರೆ ಹಂಗ ಕೊಟ್ಟಿಲ್ಲ, 10 ಲಕ್ಷ ರೂಪಾಯಿ ತುಂಬಿಸ್ಕೊಂಡು ಕೊಟ್ಟಿದ್ದಾರೆ. ಆದ್ರೆ ಒಂದು ಏನಂದ್ರಪ್ಪ, ನಾಡ ಹಬ್ಬವನ್ನ ಆಚರಣೆ ಮಾಡುವಂತ ಸಂದರ್ಭದೊಳಗ ನಾವು ಯಾರೂ ಇದನ್ನ ವಿರೋಧ ಮಾಡ್ತಕ್ಕ ವ್ಯವಸ್ಥೆ ಮಾಡಬಾರ್ದು. ಯಾಕಂತಂದ್ರೆ ಈ ಒಂದು ಹಬ್ಬವನ್ನ ಆಚರಣೆ ಮಾಡುವಂತ ಸಂದರ್ಭದೊಳಗ ನಮ್ಮ ಗುರುನಾಥ್ ಹುಣಸಿ ಮಾಡ್ತಾರೆ ಅವರು ಬಹಳಷ್ಟು ಶ್ರಮಪಟ್ಟು ಈ ವಸ್ತು ಪ್ರದರ್ಶನವನ್ನು ಹಿಡ್ಕೊಂಡ್ ಬಂದು ಮತ್ತ ಜಂಬೂ ಸವಾರಿಯನ್ನ ಮಾಡತಕ್ಕಂಥ ಸಂದರ್ಭದೊಳಗ ಎಲ್ಲೆಲ್ಲೇ ಅಡ್ಡಾಡಿ ಅವೆಲ್ಲ ಕರ್ಕೊಂಡ್ಬಂದು ಕಾರ್ಯಕ್ರಮವನ್ನು ಮಾಡೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ನಾವು ಈ ಒಂದು ಕಾರ್ಯಕ್ರಮವನ್ನ ಅವ್ರೇನ್ ಮಾಡ್ತಾ ಇದ್ದಾರ, ಯಾವಾಗಲೂ ನಮ್ಮ ಬೆಂಬಲ ಅವರಿಗೆ ಇದ್ದೇ ಇರ್ತೈತೆ ಅಂತ ತಿಳ್ಕೊಂಡು ಹೇಳಿ.
ಆಚರಣೆ ಮಾಡ್ತಾ ಬಂದಿದ್ದೇವೆ. ಇಲ್ಲೇನ ಕೆಲವ್ರಿಗೆ ಏನಾಯ್ತಪ್ಪ ಅಂದ್ರೆ ದಸರಾ ಉತ್ಸವ ಅಂದ್ರೆ ಯಾರೋ ರೊಕ್ಕ ಕೊಡ್ತಿರ್ಬೇಕು, ನಾವು ಮಾಡ್ತೇವೆ ಅಂತ ತಿಳ್ಕೊಂಡಾರ. ಆ ಭಾವನೆ ಕೆಲವರಿಗೆ ಐತಿ. ಇದ್ರದ್ದು ನಮ್ಮ ಹಣೆ ಬರ ನಮಗ ಗೊತ್ತು, ಅದನ್ನ ಹೇಳೋದು ಬೇಡ, ಕೇಳೋದು ಬೇಡ. ಇವತ್ತ ದಸರಾ ಉತ್ಸವ ನಮ್ಮ ಊರಾಗ ನಾನು ಆ್ಯಕ್ಚುಲಿ ಇದು ಮಾಡ್ಬೇಕಂತ ಹೋದಾವಲ್ಲ ಸರ, ಇದ್ರ ಮಾಡಾವನು ಅಲ್ಲ. ನನಗೊಂದು ಫಂಕ್ಷನಿಗೆ ಫಸ್ಟ್ ನಮ್ಮ ಗೌಳಿಗಲ್ಯಾಗ 2004ರ ನಮ್ಮ ಹಿರಿಯರಾಗಿರ್ತಕ್ಕಂಥ ಕದಂಬವರು, ನಮ್ಮ ಮಲನ್ ಮಂಜುಗೌಡರು, ಇವರೆಲ್ಲ ಫಸ್ಟ್ ಒಂದು ಆನೆ ತರಿಸಿ ಉದ್ಘಾಟನೆ ಮಾಡಿದ್ರು. ಆ ಉದ್ಘಾಟಕರಾಗಿ ನಾವು ಹೋದಾವ. ಹೋಗಿ ನಾ ಭಾಷಣ ಮಾಡಿದೆ ಏನಂತ, ಇದ್ರ ಮೈಸೂರಾಗ ಹೆಂಗೆ ನಡೀತೈತೆ ಹಂಗೆ ಕಾಯಂ ನೀವು ಮಾಡ್ಕೊಂತ ಹೋಗ್ರಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿದೆ. ಅದು ಹೋಗಿ ಅದು ಏನೋ ಅಂತಾರಲ್ಲ, ಹೊಳ್ಳಿ ನಮ್ಮ ಗುಡ್ಡಕ್ಕೆ ತಲೆಗೆ ಬಿತ್ತದು. ಎಲ್ಲರೂ ಕೂಡ್ಕೊಂಡು ಇಲ್ಲ ನೀವೇ ಅಧ್ಯಕ್ಷ ಆಗಿ ಮಾಡಬೇಕು ಅಂತ. ಈ ಮಾಡಿದ ಮೇಲೆ ಮರ್ಯಾದೆ ಪ್ರಶ್ನೆ, ಮನ್ಯಾಗ ಕೂಳಿಲ್ಲ ಅಂದ್ರು ಹಂಗೆ ಹಾಕೊಂಡು ಅಡ್ಡಾಡೋದು ನಮ್ದು ರಾಜಕಾರಣಿಗಳ ಚಟ ಇದು. ಹಾಗೆ ನಮ್ಮ ಪರಿಸ್ಥಿತಿ ಅದು. ಮನೆಯನ್ನಾರು ಉಪವಾಸ ಇಟ್ಟಿರ್ತೀವಿ, ಹಂಗೆ ನಮ್ದು ಇದಕ್ಕೇನೋ ಮೈ ಮೇಲೆ ಬಿತ್ತು. ಆದ್ರೆ ದೇವಿ ಶಕ್ತಿ ಕೊಟ್ಟಾಳ. ಒಂದ್ ಹೇಳ್ಬಿಡ್ತೇನೆ, ನನಗೆ ಯಾವ್ದು ಕೆಟ್ಟಂತೂ ಆಗಿಲ್ಲ. ಇವತ್ತು 5 ಪೈಸಾ ಇಲ್ಲ, ಆದ್ರೆ ಅದು ಹೆಂಗ್ ನಡೀತೈತಿ ನಡೀತೈತಿ, ಹೆಂಗ್ ಹೋಕ್ಕೈತಿ ಹೊಕ್ಕೈತಿ. ಅದೇ ದೇವಿ ಶಕ್ತಿ. ಇವತ್ತ ದಸರಾ ಉತ್ಸವನ ಯಾರು ಏನು ಮಾಡಿದ್ರು ಬಂದ್ ಮಾಡಕ್ ಸಾಧ್ಯ ಇಲ್ಲ ಅನ್ನಕ್ಕ ಇದೇ ನಿದರ್ಶನ. ಈ ವಸ್ತು ಪ್ರದರ್ಶನ ಮಾಡ್ಬೇಕಂದ್ರೆ ನಮಗೇನು ಯಾರು ಪುಕ್ಷಟ್ಟಿ ಕೊಡೋದಿಲ್ಲ. ಇವತ್ತರೆಗೂ ನಾವು ಮಹಾನಗರ ಸಭೆಗೆ 1 ಕೋಟಿ ರೂಪಾಯಿ ತುಂಬೇವೆ, 1 ಕೋಟಿ. ಯಾವ್ದಾರ ಸಂಸ್ಥೆ ಧಾರವಾಡದೊಳಗೆ ಬೇಕಾದ್ರೆ ನಾ ಸುಳ್ಳಲ್ಲ, ನೀವು ಹೋಗಿ ಮಾಹಿತಿ ಹಕ್ಕಿನೊಳಗೆ ಧಾರವಾಡ ದಸರಾ ಜಂಬೂ ಸವಾರಿ ಉತ್ಸವ ಸಮಿತಿಯವರು ತುಂಬಿದ ಲೆಕ್ಕವೆಷ್ಟು ಅಂತ ಒಂದು ಪತ್ರ ಕೊಡ್ರಿ ಅವ್ರಿಗೆ. ಮತ್ತು ಅದಾದ್ಮೇಲೆ ಇದಕ್ಕೆ 15 ಲಕ್ಷ ರೂಪಾಯಿ ಕೊಡ್ಬೇಕು. 10 1 15 8 25. ನಮ್ಮ ಇಲ್ಲೇ ನಮ್ಮ ಮ್ಯಾನೇಜರ್ ಅದಾರ, ಯಾರೋ ಗುಣ ಕಲೆಕ್ಷನ್ ಮಾಡಿ ಕೊಡಪ್ಪ ಅಂತಂದ್ರೆ ಅವ 15 ಲಕ್ಷ ರೂಪಾಯಿಕ್ಕಿಂತ ನನಗೆ ಹೆಚ್ಚಿಗೆ ಕೊಡಕ್ ಆಗುದಿಲ್ರಿ.
15 ಲಕ್ಷಕ್ಕಿಂತ ಹೆಚ್ಚಿಗೆ ಕೊಡಕ್ ಅದು ನಾವು ಒಂದು 25 ಖರ್ಚು ಐತಪ್ಪ, ಒಂದು 20ರ ಕೊಡು, 22ರ ಕೊಡು, ಒಂದು 2-3 ಲಕ್ಷ ರೂಪಾಯಿ ಲಾಸ್ ಆದ್ರೂ ಚಿಂತಿಲ್ಲ ಅಂತ ನಾ ಹೇಳಿದ್ರೆ ಯಾರೂ ಬರಲಿಲ್ಲ. ಕೊನೆಗೆ 15 ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಿದಕ್ಕೆ ಆಯ್ತಪ್ಪ ಮಾಡಂತ 1.5 ತಿಂಗಳು ಹೇಳವಿ. ಇದನ್ನ ಅಗ್ರಿಮೆಂಟ್ ಒಂದಿನದಾಗ ಮಾಡೋದು ಅಲ್ಲಿದೆ, 1.5 ತಿಂಗಳಿಂದ ಹೇಳವಿ. ಏಕಾಏಕಿ ಮಹಾನಗರ ಕಮಿಷನರ್ ಸಾಹೇಬ್ ಪಾಪ ಅದೆಲ್ಲ ಸ್ವಚ್ಛ ಮಾಡಿ ಕೊಡ್ರಿ, ಎಲ್ಲ ಕೊಡ್ರಿ ಅಂತ ಹೇಳ್ದವ. ಕಾಣದ ಕೈಗಳ ಹೇಳಿದ ತಕ್ಷಣ ಅವನು ಹೊಳ್ಬಿಟ್ಟ. ಅವನು ಕೊಡಾಕ್ ಬರಂಗಿಲ್ರಿ, ಇದು ಬಹಳ ವರ್ಕ್ ನಡೆದ್ಬಿಟ್ಟೈತಿ, ಭಯಂಕರ ಕೋಟಿಗಟ್ಟಲೆ ವರ್ಕ್ ಹಾಕ್ಬಿಟ್ಟಾರ ಅಂತಂದ್ರು. ಇಲ್ಲಿ ಬಂದು ನೋಡಿದ್ರೆ ಏನಾರು ನೀವೆಲ್ಲ ಹೋಗಿ ನೋಡ್ರಿ, ಸ್ಥಳೀಯ ಶಾಸಕರು ಕೋಟಿಗಟ್ಟಲೆ ಖರ್ಚು ಮಾಡ್ಯಾರ ಅಂತ ಹೇಳ್ಯಾರ. ನೀವೇನಾರ ಮಾಡಿದ್ರೆ ಈಗ ಕಿತ್ಕೊಂಡು ಹೋಗ್ತೀವ್ರಿ ಅಂತ ಹೇಳಿದ್ವಿ ನಾವು. 10 ಪೈಸಾ ಖರ್ಚು ಮಾಡ್ಲಾರ್ದ 30 ಲಕ್ಷ ರೂಪಾಯಿನ ಚೆಕ್ಕು ತಗೊಂಡು ಹೋಗ್ಬಿಟ್ಟಾರ ಕಾಂಟ್ರಾಕ್ಟರ್ ಹೆಸರಲ್ಲಿ. ಯಾರು ತಗೊಂಡ್ರು ಏನು ಎಂತ ಗೊತ್ತಿಲ್ಲ. ಇದಕ್ಕೆ ಕಾರಣ ನಾವೆಲ್ಲ ಸುಮ್ಮ ಕುಂತಿದ್ದಕ್ಕ. ಧಾರವಾಡದಾಗ ಜನ ಸುಮ್ ಕುಂತಿರ್ರಿ. 15 ದಿನಕ್ಕೊಮ್ಮೆ ನೀರು ಬಂದ್ರು ನಮ್ಮ ಊರು ಚಲೋ ಐತ್ರಿ, 15 ದಿನಕ್ಕೆ ಒಮ್ಮೆರ ಬಿಡ್ತಾನ್ರಿ ಗ್ಯಾರಂಟಿ. ಅಷ್ಟು ವಿಶ್ವಾಸ ನಿಮ್ಗೆ, ಅಷ್ಟು ವಿಶ್ವಾಸ ಮೇಲೆ ಅದಿರಿ. ಇರಾಕ 30% ಮನಿ ಇಲ್ಲ ಮಂದಿಗೆ, ಅದಕ್ಕೂ ವಿಶ್ವಾಸ ನಿಮಗ. ಅವ್ರ ಮನಿ ನೋಡಿ ಎಂತಾದ್ರು ಕಟ್ಟ್ಯಾರ್ರಿ ಅವ್ರ ಬಿಲ್ಡಿಂಗ್, ಎಂತಾದ್ರು ಶೋರೂಮ್ ಅದಾವ್ರಿ ಅವರು ದೊಡ್ಡ ದೊಡ್ಡದು. ಅದನ್ನ ನೋಡಿ ನೀವು ಖುಷಿ ಪಡುವಂತ ಪರಿಸ್ಥಿತಿ ಆಗದಿರಿ. ಬಡವರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲ. ನಾ ಯಾರು ಹೀಯಾಳಿಸ್ತೇವೆ ಅಂತ ಅನ್ಕೋಬೇಡ್ರಿ. ಬಟ್ ನಮ್ಮ ಉಸಾಬರಿಗೆ ಬಂದ್ರ ನಿಮ್ಮ ಅಪ್ಪನೂ ಬಿಡಂಗಿಲ್ಲ, ನಿಮ್ಮ ಅಜ್ಜನೂ ಬಿಡಂಗಿಲ್ಲ, ಬೆನ್ನ ಹತ್ತವ್ರ ನಾವು. ಇದು ಒಂದು ಹುಷಾರೊಳಗೆ ಇಟ್ಕೋಬೇಕು. ನಾವಂದ್ರೆ ನಾನಲ್ಲ, ಸಾರ್ವಜನಿಕರು. ಇವತ್ತ ಜಕ್ಕಪ್ಪನವ್ರು ಇಲ್ಲಿ ಎದಕ್ಕೆ ಬಂದಾರಂದ್ರ ಅವ್ರಿಗೆ ಯಾವ ಜಾಗನೂ ಸೂಟೇಬಲ್ ಅಲ್ಲ. ಇದು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ನಡೆದಿರ್ತಕ್ಕಂಥ ಚಳವಳಿ ಜಾಗ. ಇಲ್ಲಿಂದ ನೀವು ಉದ್ಘಾಟನೆ ಮಾಡಂತ ದೇವಿ ಕರ್ಸ್ಯಾರ, ಬೇರೆ ಅದಕ್ಕಲ್ಲ. ಅವರು ಬಸ್ ಸ್ಟ್ಯಾಂಡ್ ಮಕ್ಕೊಂಡೆ, ರೈಲ್ವೆ ಸ್ಟೇಷನ್ ಮಕ್ಕೊಂಡೆ, ತಹಸೀಲ್ದಾರ್ ಆಫೀಸ್ ಮುಂದೆ ಕುಂತೆ, ಇದನ್ನ ಮಾಡಿ ಲೀಡರ್ ಆಗ್ಯಾರ. ಅವ್ರೇನ್ ದೊಡ್ಡ ಲೀಡರ್ ಏನಲ್ಲ, ಏನ್ ಯಾರು ದೇವೇಗೌಡರ ಮೊಮ್ಮಗ ಅಥವಾ ರಾಹುಲ್ ಗಾಂಧಿ ಹಂಗೇನ್ ದೊಡ್ಡವರಲ್ಲ ಅವರು. ನಮ್ಮ ಮ್ಯಾಲಿನ ಲೀಡರ್ ಗೊತ್ತಲ್ಲ, ಕಸ ಹೊಡೆದ ಲೀಡರ್ ಆದವರು. ಬಟ್ ಕಸ ಹೊಡೆದವ್ರಿಗೂ ಅವಕಾಶ ಸಿಗುತ್ತನ್ನಾಕ ಅವರು ಒಬ್ಬ ಉದಾಹರಣೆ. ಇವತ್ತ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರಕ್ಕೆ ಅವರು ಒಂದು ಉದಾಹರಣೆ. ಇವತ್ತ ನಾನು ಇಷ್ಟ ಹೇಳುದು, ಯಾರು ಮಾಡ್ರಿ, ನಾವು ಪಕ್ಷ ಜಾತಿ ಜನರು ನೋಡಕ್ ಹೋಗ್ಬೇಡ. ಕೆಲಸ ಮಾಡ್ತಾರ ಅವ್ರಿಗೆ ಸಹಾಯ ಮಾಡಿ. ಧಾರವಾಡ ಜನ ಇನ್ನೂ ಸುಧಾರಣೆ ಆಗ್ಬೇಕಾಗತ್ತೆ. ಏನಾಗತ್ತೆ ಏನೋ ಗೊತ್ತಿಲ್ಲ ಈ ಊರಿಗೆ. ನೀವು ಹೋಗ್ರಿ ಇಲ್ಲಿಂದ KCC bank ತಗೊಂಡ್ ಒಂದು 10 ನಿಮಿಷ ಹೋಗಿ ಯಾರೋ ಬರ್ತೀರ ಗಾಡಿ ತಗೊಂಡ ಕೈ ಹತ್ರ ಯಾರೋ ಹೋಗಿ ಬರೋರಿದ್ರೆ ಇಂಥ ಪರಿಸ್ಥಿತಿ ನಮ್ಮ ಊರ್ದ ಹತ್ತೈತಿ. ಈ ಹುಬ್ಬಳ್ಳಿಯಿಂದ ನಿಮಗೂ ಅದೈತಿ, ಅದೇನ್ ದೊಡ್ಡ ಇದು ಆಗಿಲ್ಲ. ಹುಬ್ಬಳ್ಳಿ ಧಾರವಾಡ ಅಂದ್ರೆ ಬಂದು ಬಂದವರು ನಮ್ಮನ್ನ ಬೇದ ಹೋಗ್ತಾರೆ, ಏನ್ರಿ ನೀವು ರಾಜಕಾರಣಿಗಳು ಎಂತೆಂಥವ್ರು ಇದೀರಿ ಅಂತ. ಅದಕ್ಕೆ ಜವಾಬ್ದಾರಿ ನಾವು ನೀವು ಎಲ್ಲರೂ ಇದೀವಿ. ಅದಕ್ಕೆ ಯಾವ್ದು ಕೆಟ್ಟ ಐತಿ ಅದು ಕೆಟ್ಟ ನಮ್ಮ ಮನೆಯನ್ನಾರ ಮಾಡಿದ್ರು ಅದಕ್ಕೆ ನಾವು ವಿರೋಧ ಮಾಡ್ಲಿಲ್ಲ ಅಂದ್ರೆ ಅದು ಹಿಂಗ ಒಲಿದೆ. ಇದು ಅದಕ್ಕೆ ದಸರಾ ದೇವಿದೇನು ಜಂಬೂ ಸವಾರಿ ಐತಿ, ಆ ಜಂಬೂ ಸವಾರಿ ಉಸಾಬರಿಗೆ ಯಾರು ಹೋಗ್ಬೇಡ್ರಿ, ನೀವು ಹೋಗ್ಬೇಡ್ರಿ, ನಾವು ಹೋಗೋದು ಬೇಡ. ಅಜ್ಜರ ಆಶೀರ್ವಾದ ಇರ್ಲಿ. ಅದು ಅಜ್ಜರ ಆಶೀರ್ವಾದ ಒಂದಿದ್ರೆ ಅದು ತಾನ ದೇವಿ ಹೆಂಗ್ ಶಕ್ತಿ ಕೊಡ್ತಾನೆ, ನನ್ನಿಂದ ಆಕತಿ ನಾನಾ ಮಾಡ್ತೇನೆ ಅಂತ ಯಾರಿಗೂ ಅಹಂ ಇರಬಾರ್ದು. ಅದು ಹೆಂಗ್ ನಡಿಬೇಕು ಹಂಗ ನಡಿತೈತಿ. ನೀವು ಯಾವ್ದಾರ ಗುಡಿ ಗುಂಡಾರ್ಕ ಹೋಗ್ರಿ, ನಾ ನೋಡ್ತೇನೆ ಭಾಳ ಗುಡಿಯಾಗ, ಏ ನಾ ಚೇರ್ಮನ್ ಅದೀನಿ ಹೆಂಗ್ ಮಾಡ್ತಾನೆ ಜಾತ್ರೆ ಅಂತ. ಅವ ಅಷ್ಟೊಳಗೆ ದವಾಖಾನೆಗೆ ಬಿದ್ದಿರ್ತಾನ, ಅತ್ತಾಗ ಜಾತ್ರೆ ನಡೆದಿರ್ತ. ಅನೇಕ ಕಡೆ ನೋಡೇ ನಾನು. ಅದಕ್ಕೆ ಯಾರು ದೇವರ ಜೊತೆಗೆ ಮತ್ತು ನಾಡ ಹಬ್ಬಗಳ ಜೊತೆಗೆ ಇಂಥವು ದಂಧೆ ಮಾಡಬೇಡ್ರಿ, ನಾನೇ ಇರಲಿ ಯಾರೇ ಇರಲಿ. ಅದಕ್ಕೆ ಇವತ್ತು ನಂಗೆ ಭಾಳ ಸಂತೋಷ ಆಗೈತಿ. ಇವತ್ತು ಜಕ್ಕಪ್ಪನವ್ರ ಸಾಹೇಬರು MLC ಆಗಿದ್ದು ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ಒಂದು ಶಕ್ತಿ. ಅವ್ರ ಬಗ್ಗೆ ನಿಮಗೆ ಭಾಳ ಮಂದಿ ಗೊತ್ತಿಲ್ಲ. ಏನಾಗ್ಬಿಟ್ಟೈತಿ, ಮೊಬೈಲ್ ನೋಡ್ಕೊಂಡು ಮೋದಿ ಬಿಟ್ರೆ ಬೇರೆದವ್ರು ಗೊತ್ತೇ ಇಲ್ಲ ನಿಮಗೆ. ಮುಖ್ಯಮಂತ್ರಿ ಯಾರದಾರಂತೂ ಗೊತ್ತಿಲ್ಲ, ಈ ಊರು MLA ಯಾವ್ದಾರಂತೂ ಗೊತ್ತಿಲ್ಲ. ಆ ಮಟ್ಟಕ್ಕೆ ಬಂದ್ಬಿಟ್ಟೇವ್ ನಾವು ಇವತ್ತು. ಯಾಕಂದ್ರೆ ಮೊಬೈಲ್ಗಳು ಆ ನಮೂನಿ ತಲೆ ತಿಂದ್ಬಿಟ್ಟಾವ ನಮಗ. ಊರಾಗ ಯಾವ ಕಾರ್ಪೊರೇಟರ್ ಗೊತ್ತಿಲ್ಲ, ನಾಳೆ ಹೋದ್ಕೊಳ್ಳೋಣ ಯಾರಿಗೆ ಹೇಳ್ಬೇಕ್ರಿ ಅಂತೀರಿ. ಆ ನಿಮ್ಮ ಓಣೆ ಕಾರ್ಪೊರೇಟರ್ ಇರ್ತಾರ, ಅವ್ನಿಗೆ ಹೇಳೋದು ಗೊತ್ತಿರಂಗಿಲ್ಲ, ಕೇಳೋದು ಗೊತ್ತಿರಂಗಿಲ್ಲ. ಅಷ್ಟು ಮತ್ತೆ ಓಟ್ ಹಾಕಿ ಬಂದಿರ್ತೀರಿ ಎಲ್ಲರೂ, ಅವನೇ ಗೊತ್ತಿರಂಗಿಲ್ಲ ನಿಮಗ. ಅದಕ್ಕ ನಾವು ಅಲ್ಲಿವರೆಗೆ ಹುಬ್ಬಳ್ಳಿ ಧಾರವಾಡ ಜನ ರಾಜಕೀಯವಾಗಿ ಶಕ್ತಿ ಇರ್ಬೇಕು. ಇವತ್ತಿನ ಪರಿಸ್ಥಿತಿ ಬೆಂಗಳೂರು ಯಾಕೆ ಬೆಳಿತೈತಿ? ಅಲ್ಲೇ ಶಕ್ತಿಯುತವಾಗಿರ್ತಕ್ಕಂಥವ್ರು ಅದಾರ. ಒಬ್ಬ ದೇವೇಗೌಡ ಅದಾನ, ಒಬ್ಬ DK Shivakumar ಅದಾನ, SM Krishna ಅದಾನ, ಕುಮಾರಸ್ವಾಮಿ ಅಂತ ಅದಾನ, ಎಲ್ಲ ಅದಾರ. ಅವರು ರೊಕ್ಕ ತಂದು ಹಾಕ್ತಾರ ಆ ಊರಿಗೆ, ಆ ಊರು ಬೆಳಿತಾವ್, ಮೈಸೂರು ಬೆಳಿತಾವ್. ಇವತ್ತು ನಮ್ಮ ಪರಿಸ್ಥಿತಿ ಏನೈತಿ, ಯಾಕೆ ಬೆಳೆದಿಲ್ಲ, ಯಾಕೆ ಬೆಳೆದಿಲ್ಲ ಅನ್ನೋದು ವಿಚಾರ ಮಾಡ್ಬೇಕಲ್ಲ. ಜಕ್ಕಪ್ಪನವ್ರ ಸಾಹೇಬ್ರು, ನೀವು ಅಲ್ಲಿ ಹೋಗಿ ಮೂಕರಂಗ ಕುಂತ್ರಾಗ ಶೋರೂಮ್ ಅವ್ರು ವೈಯಕ್ತಿಕ ಬೆಳಿತಾವು. ಅದಕ್ಕ ನೀವು ಅಲ್ಲಿ ಸುಮ್ಮ ಕುಂತ್ರ ನಡೆಯಂಗಿಲ್ಲ. ಈಗ ಏನಾಗೈತಂದ್ರ ಸರಿ ಇಲ್ಲ ಸರ್, ಸರಿ ಇಲ್ಲ ಅಂತ ಹೇಳ್ಬೇಕು. ಸರ್ಕಾರ ಯಾವ್ದಾರ ಇರ್ಲಿ, ಯಾರು ಇರ್ಲಿ, ಇವತ್ತು ನಮಗೆ ಇದನ್ನ ಜಾಗ ತಗೋಬೇಕಾದ್ರೆ ಮುಖ್ಯಮಂತ್ರಿ ಹತ್ರ ಹೋಗುವಂತ ಪರಿಸ್ಥಿತಿ ಬಂತು. ಇದಕ್ಕೆ ಸಪೋರ್ಟ್ ಮಾಡಿದ್ರೆ ಪಾಪ ಅವ್ರು ದೀಪಕ್ ಚಿಂಚೂರವರಾಗ್ಲಿ, ದಾನಪ್ಪನವರಾಗ್ಲಿ, ಎಲ್ಲರೂ ವೇದಿಕೆ ಮೇಲೆ ಕುಂತಾರು, ಇಲ್ಲ ಇದು ನಡೀತೈತಿ, ಅವ್ರ ಪಕ್ಷನ ಬೇರೆ ನಮ್ಮ ಪಕ್ಷನ ಬೇರೆ, ನಾವು ಮುಂದೆ ನಿಂತವ್ರನ್ನ ಬೈತೇವೆ, ಅದು ಬೇರೆ. ಆದ್ರೆ ಅವರು ಇದೊಂದು ಸಮಾಜದ ಕೆಲಸ, ಇದನ್ನ ಮಾಡಿಸ್ಬೇಕು, ಇದು ಮಾಡ್ರಿ, ನಾವು ನಿಮ್ ಜೊತೆಗಿರ್ತೇವಂತ ನಮಗ ಅತಿ ಉತ್ಸಾಹದಿಂದ ಅವ್ರ ನಮ್ ಬೆನ್ನ ಹತ್ತಿದ್ರು. ಇಲ್ಲಿ ಯಾರು ಹೇಳಿದ್ರು ಕೇಳಿಲ್ಲ. ಕೊಡೆ CM ಹತ್ರ ನಾವು ದೀಪಕ್ ಅವ್ರು ಹೇಳಿದಾಗ ಮುಖ್ಯಮಂತ್ರಿ ಹಿಂಗ್ ಮುಖ ನೋಡಿ ಯಾಕಪ್ಪ ಅಂತ ಅನ್ನೋದ್ಲೆ, ಸರ್ ಕೊಟ್ಟು ಬಿಟ್ಟೇವ್ ಸರ್, ಕೊಡಕ್ ಡಿಸೈಡ್ ಮಾಡಿಬಿಟ್ಟೇವ್ರಿ ಅಂತಾರೆ. ಕೊಟ್ಟೇ ಇಲ್ಲ ನಮಗ, ಏ ಕೊಟ್ಟು ಬಿಟ್ಟೇವ್ ಸರ್ ಅಂತಾರೆ. ಇದು ಇವತ್ತಿನ ಪರಿಸ್ಥಿತಿ. ಈಗ ನಾವು ಏನೋ ಅದೇ ಹೋದ್ವಿ, ಪಾಪ ಸಾಮಾನ್ಯ ಜನ ನೋಡಕ್ ಆಗುದಿಲ್ಲ ಅವ್ರನ್ನ.
ಇವತ್ತು ಅದಕ್ಕೆ ಇಂಥ ಉತ್ಸವಗಳಿಗೆ ಯಾರು ಮಾಡಲಿ, ಯಾರು ನೋಡಿ ಅದಕ್ಕೆ ಬೆಂಬಲ ಮಾಡ್ರಿ. ಇದಕ್ಕೆ ಬೆಂಬಲ ಮಾಡಿರ್ತಕ್ಕಂಥ ಎಲ್ಲರಿಗೂ ನಾನು ಹೃದಯಪೂರ್ವಕವಾಗಿ, ಇನ್ನೂ ಭಾಳ ಮಂದಿ ಬಂದಿಲ್ಲ ಹೋರಾಟಗಾರರು, ಅವ್ರಿಗೆ ಹೇಳೇವಿ, ಆದ್ರೆ ಕೆಲವು ಬಂದಿಲ್ಲ. ಅವರೆಲ್ಲರಿಗೂ ನಾನು ನಮ್ಮ ಸಮಿತಿಯ ಪರವಾಗಿ ಅವ್ರಿಗೆ ಅಭಿನಂದಿಸ್ತೇನೆ. ಮತ್ತು 1ನೇ ತಾರೀಕಿಗೆ ದಸರಾ ಜಂಬೂ ಸವಾರಿ ನಡೀತೈತಿ. ಅದು ಇನ್ನೂ ನಾವು ಕಾರ್ಯಕ್ರಮ ಪ್ರಿಪೇರ್ ಮಾಡಬೇಕಾಗ್ಯಾವ, ಅವೆಲ್ಲ ಮಾಡ್ತೇವೆ. 1ನೇ ತಾರೀಕಿಗೆ ತಾವು ಹೆಚ್ಚಿನ ಬಂದು ನಮ್ಮ ದಸರಾ ಉತ್ಸವಕ್ಕೆ ಬೆಂಬಲ ನೀಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ತಾ, ಇವತ್ತು ನಮ್ಮ ಪದಾಧಿಕಾರಿಗಳು ಸಹ ಪಾಪ ಅವರೆಲ್ಲ ರಿಟೈರ್ಡ್ ಆದಾರ. ಅವ್ರು 74 76 ವರ್ಷ ಸಾಹೇಬ್ರು, ನಮ್ಮ ಕದಂ ಸಾಹೇಬ್ರು ಒಂದು 80 ವರ್ಷ. ಆಮೇಲೆ ಇನ್ನೂ ಅನೇಕರು ಒಂದು 4-6 ಮಂದಿ ಬಿಟ್ರೆ ಎಲ್ಲ ವಯಸ್ಸಾದಾರ ಸರ್. ನಮ್ಮ ಇನ್ನೊಬ್ರು ಇದ್ರು ಅಜ್ಜಾರ್ ಏನು ಕಾಳೆಯವರು, 82 ವರ್ಷ ಅಕೌಂಟ್ ಒಂದು ಪೈಸಾಕ್ ಪೈಸಾ ಲೆಕ್ಕ ಇಡ್ತಿದ್ರು ಅವರು, ಅಧ್ಯಕ್ಷರ ಕೊಡುದಿಲ್ಲದ್ರಂತಿದ್ರು. ಆ ರೀತಿಯಾಗಿರ್ತಕ್ಕಂಥದ್ದಕ್ಕೆ ಇದು ಬದುಕೈತಿ ದಸರಾ ಉತ್ಸವ ಅನ್ನೋದು. ಇದು ನಮ್ಮ ಮಹಿಳಾ ಅಕ್ಕಾರದಾರ, ಅವರೆಲ್ಲ ಸ್ಟಾರ್ಟಿಂಗ್ನಿಂದ ಬೆಂಬಲ ಮಾಡಿದವರು. ಯಾರನ್ನು ಇವ್ರವ್ರು ಅಂತಲ್ಲ, ಎಲ್ಲರನ್ನೂ ನೆನೆಸಿ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲರಿಗೂ.
ಬಹಳ ಬಹಳ ದೊಡ್ಡ ದೊಡ್ಡ ಸಭೆ ಸಮಾರಂಭಗಳನ್ನು ನಾವು ನೋಡ್ತೇವೆ. ಈ ಸಭೆ ಮಾತ್ರ ಬಹಳ ಅದ್ಭುತ. ಸಮಾಜದಲ್ಲಿ ಸಂಸ್ಕೃತಿ ಉಳಿಬೇಕು, ಬೆಳಿಬೇಕು ಅನ್ನೋ ಕಳಕಳಿಯನ್ನು ಹೊಂದಿರತಕ್ಕಂತಹ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಸಭೆ ಇದು. ನಮ್ಮ ಭಾರತ ದೇಶ ವಿವಿಧ ಸಂಸ್ಕಾರ, ಸಂಸ್ಕೃತಿ, ಪರಂಪರೆಗಳಿಂದ ಪರಿಶೋಭಿಸುವ ದೇಶ. ಹೀಗಾಗಿ ಇಲ್ಲಿ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಹಾಗೆ ಬಹಳ ಸಾಮರಸ್ಯದಿಂದ, ಭಾವೈಕ್ಯತೆಯಿಂದ ಬದುಕ್ತಕ್ಕಂಥ ದೇಶ ನಮ್ದು. ಹೀಗಾಗಿ ಯಾವುದೇ ಹಬ್ಬ ಹುಣ್ಣಿಮೆ ಇರಲಿ, ಪ್ರತಿಯೊಬ್ಬರು ಕೂಡ ಇದು ನಮ್ಮ ಉತ್ಸವ ಅನ್ನೋ ಒಂದು ಅಭಿಮಾನದಿಂದ ಸೇರ್ತಕ್ಕಂಥ ಒಂದು ಸಂದರ್ಭ ನಾವು ಭಾರತ ದೇಶವನ್ನ ಬಿಟ್ಟರೆ ಮತ್ತೆ ಯಾವ ದೇಶದಲ್ಲಿಯೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಅಪರೂಪದ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ದೇಶ ನಮ್ದು. ನಾನು ಕಳೆದ 15-20 ವರ್ಷಗಳಿಂದ ನಮ್ಮ ಗುರುರಾಜ್ ಹುಣಶಿಮರದವರನ್ನ ನಾನು ನೋಡ್ತಾ ಬಂದಿದ್ದೀನಿ. ಬಹಳ ಸಮಾಜಪರ ಕಾಳಜಿಯನ್ನು ಹೊಂದಿರತಕ್ಕಂತಹ ವ್ಯಕ್ತಿ. ಅವ್ರು ಹೇಳಿದ್ರು, ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನನ್ನ ಕೈಯಲ್ಲಿ ಒಂದು 4 ದುಡ್ಡು ಕೂಡ ಇರೋದಿಲ್ಲ, ಅದು ಭಗವಂತನ ಕೃಪೆಯಿಂದ, ತಾಯಿ ಕೃಪೆಯಿಂದ ಎಲ್ಲ ಕಾರ್ಯಕ್ರಮಗಳು ಆಗ್ತವೆ ಅಂತ. ಈ ಮಾತು ನಿಜವಾಗ್ಲೂ ಕೂಡ ಸತ್ಯವೇ. ಯಾಕಂತಂದ್ರೆ ವಿಶೇಷವಾಗಿ ಈ ನಾಡ ಹಬ್ಬ ಏನೈತಲ್ಲ, ಇದು ಶಕ್ತಿಯನ್ನ ಆರಾಧನೆಯನ್ನ ಮಾಡ್ತಕ್ಕಂಥ ಒಂದು ಹಬ್ಬ.
ಶಕ್ತಿ ಅಂತಂದ್ರೆ ಸಾಕು. ಶಕ್ತಿ ಅಂತಂದ್ರೆ ಒಂದು ನಮೂನೆ ಶಕ್ತಿ ಇರುವುದಿಲ್ಲ, ಮೂರು ನಮೂನೆ ಶಕ್ತಿ ಇರ್ತದೆ. ಒಂದು ಇಚ್ಛಾಶಕ್ತಿ, ಒಂದು ಜ್ಞಾನಶಕ್ತಿ, ಇನ್ನೊಂದು ಕ್ರಿಯಾಶಕ್ತಿ. ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ. ಈ ಮೂರು ಶಕ್ತಿಯನ್ನ ಯಾರು ಆರಾಧನೆಯನ್ನ ಮಾಡ್ತಾರೆ ಅವರಿಗೆ ಹಣದ ಕೊರತೆಯಾಗುವುದಿಲ್ಲ, ಜನದ ಕೊರತೆಯಾಗುವುದಿಲ್ಲ ಮತ್ತು ಬಲದ ಕೊರತೆಯು ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನೀವು ಒಂದು ಹೆಜ್ಜೆ ಒಳ್ಳೆಯ ಕಾರ್ಯದ ಸಲುವಾಗಿ ಮುಂದೆ ಇಟ್ಟರೆ ಸ್ವತಃ ದೇವರೇ ನಾಲ್ಕು ಹೆಜ್ಜೆ ನಮ್ಮ ಕಡೆಗೆ ಇಡ್ತಾನೆ ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಹೀಗಾಗಿ ನೀವು ಮಾಡ್ತಕ್ಕಂತಹ ಕಾರ್ಯಕ್ಕೆ ಇವತ್ತು ಸಮಾಜ ಯಾಕೆ ಬೆಂಬಲ ಕೊಡ್ತದೆ ಅಂತಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಕಾಳಜಿ, ನಿಮ್ಮಲ್ಲಿ ಇರ್ತಕ್ಕಂತಹ ಒಂದು ಸಮಾಜ ಪ್ರೇಮ, ಒಂದು ಸಂಸ್ಕೃತಿಯ ಬಗ್ಗೆ ಇರ್ತಕ್ಕಂತಹ, ಪರಂಪರೆಯ ಬಗ್ಗೆ ಇರ್ತಕ್ಕಂತಹ ಅಭಿಮಾನದಿಂದಾಗಿ ನಿಮ್ಮ ಹಿಡಿದ ಎಲ್ಲಾ ಕೆಲಸವೂ ಕೂಡ ಪರಿಪೂರ್ಣ ಆಗ್ತವೆ ಎಂಬತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.